ಅಧ್ಯಕ್ಷರುಗಳು ಎಲ್ಲ ಒಡಗೂಡಿ ಮಾಡಿದ್ದೇವೆ. ಕಾರಣ ಇಷ್ಟೇ, ನಾವಿರ್ತಕ್ಕಂಥ ಸಂಖ್ಯೆಗಳು ನಾವು 11,668 ಜನ ಮಾತ್ರ ಇಡೀ ರಾಜ್ಯದಲ್ಲಿ ನಾವು ಪ್ರೈಮರಿ ಶಾಲೆ ಶಿಕ್ಷಕರಿರೋದು. ಆದರೆ ಪ್ರೌಢಶಾಲೆಯಲ್ಲಿ 37,000 ಜನ ಇದ್ದಾರೆ. ಕಾಲೇಜ್, ಪದವಿ ಪೂರ್ವ ಕಾಲೇಜುಗಳಲ್ಲಿ ಮತ್ತು ಡಿಗ್ರಿ ಕಾಲೇಜುಗಳಲ್ಲಿ, ITI ಕಾಲೇಜುಗಳಲ್ಲಿ ಎಲ್ಲವರನ್ನ ಸೇರಿದಾಗ ಮಿನಿಮಮ್ 70ರಿಂದ 80,000, 1 ಲಕ್ಷಕ್ಕೆ ದಾಟ್ತೀವಿ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಹೋರಾಟಗಳು ಸತತವಾಗಿ ಬೃಹತ್ ಮಟ್ಟದಲ್ಲಿ ಹೋರಾಟವನ್ನು ಮಾಡಿ ಸರ್ಕಾರದ ಒಂದು ಮನವನ್ನು ಸೆಳೆದು ನಮ್ಮ ಬೇಡಿಕೆಗಳು ಸಾಕಷ್ಟಿದೆ. ನಿಮ್ಗಾಗಲೇ ಈಗಾಗಲೇ ಗಿರೀಶ್ ಬಿರಾದಾರ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಹೇಳುವಂತಹ ಸಂದರ್ಭದಲ್ಲಿ ನಾನು ಗಮನಿಸ್ತಾ ಬಂದೆ. ಈ ಒಂದು ನಿಟ್ಟಿನಲ್ಲಿ ನಮಗಿರ್ತಕ್ಕಂತಹ ಬೇಡಿಕೆಗಳನ್ನು ಈಡೇರಿಸಿಕೊಳ್ಬೇಕಾದ್ರೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಹೋರಾಟವನ್ನ ಮಾಡಿದ್ರೆ ಮಾತ್ರ ನಾವು ಫಲವನ್ನು ಪಡ್ಕೊಳ್ಳೋಕೆ ಸಾಧ್ಯ. ಬಂಧುಗಳೇ, ಒಂದು ಸ್ವಲ್ಪ ಹಿಂದಕ್ಕೆ ಹೋಗಿ ಒಂದು ಎರಡು ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. 2002ರಲ್ಲಿ ಈ ರಾಜ್ಯದಲ್ಲಿ ಅನುದಾನಿತ ಶಿಕ್ಷಣ ಸಂಸ್ಥೆಗಳು ಅದು ಪ್ರಾಥಮಿಕ ವಿಭಾಗದಲ್ಲಿ ನಿಜವಾಗ್ಲೂ ಕೂಡ ಅವತ್ತಿನ ಮಟ್ಟಕ್ಕೆ 40,000 ಜನ ಶಿಕ್ಷಕರಿದ್ದರು 2002ರಲ್ಲಿ. ಅದೇ ಸಂದರ್ಭದಲ್ಲಿ ಅನ್ಯತೆ ಭಾವಿಸಬಾರ್ದು, ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಶಿಕ್ಷಕರ ಸಂಘದಿಂದ ಹೊರಗಿಟ್ರು. ಕಾರಣ ಇಷ್ಟೇ, DPR ಅನ್ನ ತಂದು ಇವರನ್ನ ನಾವು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜೊತೆಯೊಳಗೆ ಇಟ್ಕೊಳ್ಳೋಕ್ಕಾಗಲ್ಲ ಅಂತೇಳಿ. ಆ ಸಂದರ್ಭದಲ್ಲಿ ಹಿಂದೆ ಇದ್ದಂತಹ ಪೂಜ್ಯ ಮಹಾಪೌರವರಾಗಿ ನನ್ನಿಂದ ಅಗಲಿದಂತಹ CM ನಾಗರಾಜರವರು, ಹುಚ್ಚೇಗೌಡರು, ಲಿಂಗಯ್ಯನವರೆಲ್ಲ ಸೇರ್ಕೊಂಡು ಅವರೊಟ್ಟಿಗೆ ನಾನು ಆಗ ರಾಜ್ಯ ಉಪಾಧ್ಯಕ್ಷನಾಗಿದ್ದೆ. ಆ ಸಂದರ್ಭದಲ್ಲಿ ಆಗಿನ 2002ರಲ್ಲಿ, 2004ರಲ್ಲಿ ನಾವು ಈ ರಾಜ್ಯಾದ್ಯಂತ ಇರ್ತಕ್ಕಂಥ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರು ಏನು ಸರ್ಕಾರಿ ಶಾಲೆಗಳ ಜೊತೆ ಜೊತೆಯಲ್ಲಿ ಇದ್ವಲ್ಲ, ಅವರನ್ನೆಲ್ಲರನ್ನ ಕರೆಸ್ಕೊಳ್ಳುವಂತ ನಿಟ್ಟಿನಲ್ಲಿ ಒಂದು ಸಂಘಟನೆಯನ್ನ ಬಲಪಡಿಸಿದ್ವಿ ಅವಾಗ 2004ರಲ್ಲಿ. 2005ರಲ್ಲಿ ರಿಜಿಸ್ಟ್ರೇಷನ್ ಮಾಡಿ 2005
ಆದ್ರೆ ಗುರುಗಳ, ಇಷ್ಟೇ ಮಾತು ಹೇಳಕ್ಕ ಒಂದು ವಾರ ಸಮಯ ಯಾಕೆ ತಗೊಂಡ್ರಿ ನೀವು? ಮೊದಲು ಬಂದಾಗನೇ ಇಷ್ಟನ್ನು ಉಪದೇಶ ಮಾಡಿ ಕಳಿಸ್ಬೋದಾಗಿತ್ತಲ್ಲ ಅಂದಾಗ ರಾಮಕೃಷ್ಣ ಪರಮಹಂಸರು ಅಂತಾರೆ, ನೋಡಮ್ಮ, ಬೆಲ್ಲ ತಿನ್ನಬೇಡ ಅಂತ ಆ ಮಗುವಿಗೆ ನಾನು ಆವಾಗಲೇ ಹೇಳಿದ್ದೆ ಅಂದ್ರೆ ಆ ಮಗು ಕೇಳ್ತಾ ಇರ್ಲಿಲ್ಲ. ಯಾಕಂತ ಕೇಳಿದ್ರೆ ನಾನು ಕೂಡ ಬೆಲ್ಲನೇ ತಿಂತಿದ್ದೆ ಇಲ್ಲಿ ತನಕ.
ನಾನು ಬೆಲ್ಲ ತಿಂತಾ ಇದ್ದು ಆ ಮಗುವಿಗೆ ತಿನ್ಬೇಡ ಅಂತ ಹೇಳಿದ್ರೆ ಆ ಮಗು ತನ್ನ ಬೆಲ್ಲ ತಿನ್ನುವುದನ್ನು ಬಿಡ್ತಾ ಇಲ್ಲ. ಅದನ್ನ ನಾನು ಒಂದು ವಾರ ಪರ್ಯಂತರವಾಗಿ ನಾ ಬೆಲ್ಲ ತಿನ್ನುವುದನ್ನು ಬಿಟ್ಟು ಈಗ ಮಗುವಿಗೆ ಉಪದೇಶ ಮಾಡಿ ಆದ್ರಿಂದ ಮಗು ನನ್ನ ಮಾತನ್ನ ಪಾಲನೆ ಮಾಡ್ತದಂತ ಆಶೀರ್ವಾದ ಮಾಡಿದಾಗ ಬಹಳ ಸಂತೋಷವಾಗಿ ಮಗುವನ್ನ ಎತ್ಕೊಂಡು ಹೋಗ್ತಾಳೆ ತಾಯಿ. ಹೇಳುವ ಅಭಿಪ್ರಾಯ ಏನು ಅಂತ ಕೇಳಿದ್ರೆ, ನಾವು ಗುರುಗಳು ಅಂತಕ್ಕಂಥವ್ರು, ಆದರ್ಶ ಅಂತಕ್ಕಂಥವ್ರು, ಮಕ್ಕಳು ಕೂಡ ನಮ್ಮನ್ನ ಅನುಕರಣೆ ಮಾಡ್ತಕ್ಕಂಥ ಶಕ್ತಿ ಮಕ್ಕಳಲ್ಲಿ ಬಹಳಷ್ಟು ಇರ್ತದೆ. ಅದಕ್ಕೋಸ್ಕರವಾಗಿ ನಾವು ಗುರುವರ್ಗದವರು ಒಳ್ಳೆಯ ಆ ಮಕ್ಕಳಿಗೆ ಒಂದೊಳ್ಳೆಯ ಆಚಾರ. ನಮ್ಮ ರಾಧಾಕೃಷ್ಣರು ಒಂದು ಮಾತು ಬರೀತಾರೆ, Without culture civilization like a dead body, it should be burial, able to burial. ಸಂಸ್ಕಾರ, ಒಳ್ಳೆಯ ಸಂಸ್ಕಾರವನ್ನು ನನಗೆ ಬಹಳಷ್ಟು ಸಂತೋಷ ಅನ್ನಿಸ್ತದೆ. ಯಾವ ಅನುದಾನ ರಹಿತ ಶಾಲೆಗಳಲ್ಲಿ ಯಾಕಷ್ಟೊಂದು ಹೆಚ್ಚು ಫೀಸ್ ತಗೋತಾರೆ, ಹೆಚ್ಚು ಅಲ್ಲಿ ಅಡ್ಮಿಷನ್ ಆಗ್ತದೆ ಅಂತ ಕೇಳಿದ್ರೆ ಅವ್ರು ಎಲ್ಲ ರೀತಿಯಿಂದ ಮಕ್ಕಳಿಗೆ ಅನುಕೂಲ ಮಾಡಿಕೊಡ್ತಾರೆ. ಅದರ ಜೊತೆಗೆ ಸಂಸ್ಕಾರವನ್ನು ಕೂಡ ಕೊಡ್ತಕ್ಕಂಥ ಕೆಲವು ವ್ಯವಸ್ಥೆಗಳನ್ನ ಕೂಡ ಮಾಡ್ಕೊಂಡಿರ್ತಾರೆ ಸರ್ಕಾರ. ಮತ್ತು ಅನುದಾನಿತ ಶಾಲೆಗಳಲ್ಲಿ ಬಹುಶಃ ನಮಗೆಲ್ಲ ಸರ್ಕಾರ ಚೆನ್ನಾಗಿ ಪೇಮೆಂಟ್ ಕೊಡ್ತಾ ಇದೆ, ಕಲಿಸಿದ್ರು ಬಂತು, ಕಲಿಸದ ಇದ್ದರೂ ಬಂತು ಅನ್ನುವಂತ ಯಾವ ಬೇಜವಾಬ್ದಾರಿತನ ನಮ್ಮಲ್ಲಿ ಬಂದಿದ್ದೆ ಆದ್ರೆ ಅದು ನಾವು ಮಕ್ಕಳಿಗಿದ್ರು ಅಲ್ಲ, ಇಡೀ ರಾಷ್ಟ್ರಕ್ಕೆ ಒಂದು ದ್ರೋಹ ಮಾಡಿದಂಗಾಗ್ತದೆ, ಸರಸ್ವತಿ ಮಾತೆಗೆ ದ್ರೋಹ ಮಾಡಿದಂಗಾಗ್ತದೆ. ಅದಕ್ಕೋಸ್ಕರವಾಗಿ ನೀವೆಲ್ಲ ಅಬ್ದುಲ್ ಕಲಾಂರನ್ನು ಕೇಳಿರಿ. ಒಬ್ಬ ರಾಷ್ಟ್ರ ಸಂತರಾಗಿರ್ತಕ್ಕಂಥ ಯಾವ ಒಂದು ರಾಷ್ಟ್ರಪತಿಯಾಗಿ ಆಯ್ಕೆಯಾಗಿ ಆ ಹುದ್ದೆಗೆ ಹೋದರು, ಅವರು ಕೂಡ ಹೋಗುವಾಗ ಯಾವ ಒಂದು ಬ್ರೀಫ್ ಕೇಸ್ ತಗೊಂಡು ಆ ಗದ್ದಿಯನ್ನೇರಿದ್ರು. ಆ ಗದ್ದಿಯಿಂದ ಈ ನಿವೃತ್ತಿಯಾಗಿ ಬರುವಾಗಲೂ ಕೂಡ ಒಂದು ಬ್ರೀಫ್ ಕೇಸನ್ನು ಮಾತ್ರ ತನ್ನ ಮನೆಗೆ ತೆಗೆದುಕೊಂಡು ಹೋಗಿರ್ತಕ್ಕಂಥ ಆದರ್ಶ ರಾಷ್ಟ್ರಪತಿ ಯಾರಾದ್ರೆ ಅವರು ಅಬ್ದುಲ್ ಕಲಾಂರು. ಅಂತ ರಾಧಾಕೃಷ್ಣನವರು ಕೊಟ್ಟಿರ್ತಕ್ಕಂಥ ಸಮಾಜ ಯಾವುದಾದ್ರೆ ಅದು ಶಿಕ್ಷಕ ವರ್ಗವೇ ರಾಷ್ಟ್ರಪತಿಯನ್ನಾಗಿ ಕೂಡ ಕೊಟ್ಟಿದ್ದಾರೆ, ಉಪರಾಷ್ಟ್ರಪತಿಯನ್ನಾಗಿ ಕೂಡ ಮಾಡಿದ್ದಾರೆ. ಅಂತ ರಾಷ್ಟ್ರಪತಿ ಸ್ಥಾನಕ್ಕೂ ಕೂಡ ಯೋಗ್ಯರಾಗಿರ್ತಕ್ಕಂಥ ವ್ಯಕ್ತಿಗಳು ಯಾರಾದ್ರೆ ಅವರು ಶಿಕ್ಷಕ ವರ್ಗದವರು ಅಂತ ಹೇಳಕ್ಕೆ ಬಹಳಷ್ಟು ಸಂತೋಷವಾಗ್ತದೆ. ಅಂತ ಒಂದು ರಾಧಾಕೃಷ್ಣನವರು ಕೂಡ ಏನ್ ಹೇಳ್ತಾರೆ ಅಂತ ಕೇಳಿದ್ರೆ, ನಾವು ಪ್ರತಿಯೊಂದು ಮಕ್ಕಳಲ್ಲಿ ಒಂದು ಒಳ್ಳೆಯ ಸಂಸ್ಕಾರವನ್ನು ಕೊಡಬೇಕು. ಸಂಸ್ಕಾರ ಇಲ್ಲದೆ ಇದ್ರೆ ಆ ಸಂಸ್ಕಾರ ಇಲ್ಲದ ವ್ಯಕ್ತಿ ಅದು ಪ್ರಾಣವಿಲ್ಲದ ಶವದ ಸಮಾನ ಅಂತ ಕರೆದಿದ್ದಾರೆ. ಅದಕ್ಕೂ.